ಈ ಸುದ್ದಿಯ ಪ್ರಾಯೋಜಕರು CSC academy for skill ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ.
ಶ್ರೀರಂಗಪಟ್ಟಣ ದಸರಾ ಉತ್ಸವಕ್ಕೂ ಬೊಂಬೆಗಳ ಪ್ರದರ್ಶನಕ್ಕೂ ಶತಮಾನಗಳ ನಂಟಿದ್ದು, ಶ್ರೀರಂಗಪಟ್ಟಣದ ಹಳೆ ಅಂಚೆ ಕಚೇರಿ ಬೀದಿಯ ನಾಗರತ್ನಮ್ಮ ನಾರಾಯಣ ಭಟ್ಟ ಭವನದಲ್ಲಿ ಏರ್ಪಡಿಸಿರುವ ದಸರಾ ಬೊಂಬೆಗಳ ಪ್ರದರ್ಶನ ಜನರನ್ನು ಆಕರ್ಷಿಸುತ್ತಿದೆ. ಈ ಬೊಂಬೆಗಳ ಪ್ರದರ್ಶನದಲ್ಲಿ 3000ಕ್ಕೂ ಹೆಚ್ಚು ಬೊಂಬೆಗಳನ್ನು ಜೋಡಿಸಲಾಗಿದೆ. 3 ದಿನಗಳ ಸತತ ಪರಿಶ್ರಮದಿಂದ ಬೊಂಬೆಗಳನ್ನು ಜೋಡಿಸಿದ್ದು, ದೇಶದ ವಿವಿಧ ರಾಜ್ಯಗಳ ಜನಪದ ಕಲೆಗಳನ್ನು ಬಿಂಬಿಸುವ ಬೊಂಬೆಗಳು ಆಯಾ ರಾಜ್ಯಗಳ ಕಲೆ ಮತ್ತು ಸಂಸ್ಕೃತಿಯನ್ನು ಬಿಂಬಿಸುತ್ತಿವೆ.
ಕಾಯ್ತಾ ಇದ್ದಾರೆ.
ಶ್ರೀರಂಗಪಟ್ಟಣ ದಸರಾ ಉತ್ಸವದಲ್ಲಿ ಜಂಬೂ ಸವಾರಿಯ ಮೆರವಣಿಗೆ, ಮಂಗಳವಾದ್ಯ, ಸಪ್ತಮಾತೃಕೆಯರು, ನವದುರ್ಗೆಯರು, ಶ್ರೀನಿವಾಸ ಕಲ್ಯಾಣ ಮಂಟಪ, ವೈಕುಂಠ, ಕಂಚಿ ಗರುಡೋತ್ಸವ, ಶಿವಪಾರ್ವತಿ, ಲಕ್ಷ್ಮೀನಾರಾಯಣ, ವಿಷ್ಣುವಿನ ದಶಾವತಾರ, ರಾಜಸ್ಥಾನಿ ವಾದ್ಯರಿಂದ ಸಿಪಾಯಿ, ಮೈಸೂರಿನ ಚೆನ್ನಯ್ಯ ಕುಸ್ತಿ ಅಖಾಡವನ್ನು ಬಿಂಬಿಸುವ ಬೊಂಬೆಗಳು ಹಾಗೂ ಚಿನ್ನಸ್ವಾಮಿ ಕ್ರೀಡಾಂಗಣ ಮಾದರಿ ಮತ್ತೆ ಮತ್ತೆ ನೋಡಬೇಕೆನಿಸುತ್ತವೆ. ಶ್ರೀಕೃಷ್ಣ ಕುಟೀರವಂತೂ ನೋಡಿದರೆ ಭಕ್ತಿಭಾವ ಮೂಡಿಸುತ್ತದೆ. ಆಧುನಿಕತೆಯನ್ನು ಬಿಂಬಿಸುವ ಕ್ರಿಕೆಟ್ ಕ್ರೀಡಾಂಗಣ, ಲಲನಿಯರ ಜಲಕ್ರೀಡೆ, ಹಣ್ಣು ಮತ್ತು ತರಕಾರಿ ಅಂಗಡಿ, ದಿನಸಿ ಅಂಗಡಿ, ಮೆಟಲ್ ಸ್ಟೋರ್, ಬೇಕರಿ, ಆಭರಣದ ಅಂಗಡಿ ಕೂಡ ಬೊಂಬೆ ಪ್ರದೇಶದಲ್ಲಿವೆ. ಶಿವನ ಜಡೆಯಿಂದ ಧುಮುಕುವ ಗಂಗೆ ಗಮನ ಸೆಳೆಯುತ್ತದೆ. ಪ್ರದರ್ಶನಕ್ಕೆ ಇರಿಸಿರುವ ಬೊಂಬೆಗಳ ಪೈಕಿ ಅರ್ಧದಷ್ಟು ಬೊಂಬೆಗಳನ್ನು ಕೃಷ್ಣ ಭಟ್ ಅವರ ಪತ್ನಿ ಮಂಗಳ ಅವರೇ ಸಿದ್ಧಪಡಿಸಿರುವುದು ವಿಶೇಷ. ರಾಜಸ್ಥಾನ, ಇತರ ರಾಜ್ಯಗಳಿಂದ ಬೊಂಬೆಗಳನ್ನು ತರಿಸಲಾಗಿದೆ. ಮಾರುಕಟ್ಟೆಯಲ್ಲಿ ಸಿಗುವ ಗೊಂಬೆಗಳಿಗೆ ಪ್ರಾರಂಭಿಕ ಸ್ಪರ್ಶ ನೀಡಿ ಆಕರ್ಷಣೆಗೊಳಿಸಲಾಗಿದೆ. ನವರಾತ್ರಿ ಆಚರಣೆಯ ಆರಂಭದ ದಿನದಿಂದ 15 ದಿನಗಳವರೆಗೆ ಬೊಂಬೆಗಳ ಪ್ರದರ್ಶನ ಇರುತ್ತದೆ. ಬೆಳಿಗ್ಗೆ 8ರಿಂದ ರಾತ್ರಿ 8 ಗಂಟೆಯವರೆಗೆ ಬೊಂಬೆಗಳನ್ನು ನೋಡಲು ಮುಕ್ತ ಅವಕಾಶವಿದೆ. ಬೊಂಬೆಗಳನ್ನು ನೋಡಲು ಬರುವವರಿಗೆ ಸಿಹಿ ತಿನಿಸು, ಚಕ್ಕುಲಿ, ಕೋಡುಬಳೆ, ನಿಪ್ಪಿಟ್ಟು, ತಂಪು ಪಾನೀಯಗಳನ್ನು ಸಹ ಕೊಡಲಾಗುತ್ತಿದೆ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಒಂದು ಶರನ್ನವರಾತ್ರಿಯ ಅಂಗವಾಗಿ ಈ ಮೈಸೂರಿನ ಸಂಪ್ರದಾಯದಂತೆ ಗೊಂಬೆ ಕೂರಿಸೋ ಸಂಪ್ರದಾಯವನ್ನು ನಮ್ಮ ತಾಯಿಯವರು ಸುಮಾರೊಂದು 40 ವರ್ಷದಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಅವರ ಒಂದು ಮಾರ್ಗದರ್ಶನದಂತೆ ನಾವು ಮನೆಯಲ್ಲೇ ಗೊಂಬೆ ಕೂರಿಸ್ತಾ ಇದ್ವಿ. ಮನೇಲಿ ತುಂಬ ಗೊಂಬೆ ಇರೋದ್ರಿಂದ ಜಾಗ ಸಾಕದೆ ನಾವು ನಾಗರತ್ನಮ್ಮ ನಾರಾಯಣ ಭಟ್ಟ ಜ್ಞಾನ ಮಂದಿರದಲ್ಲಿ ಈ ಒಂದು ಬೊಂಬೆಯ ಪ್ರದರ್ಶನ ಇಟ್ಟಿದ್ದೀವಿ. ಈ ಒಂದು ಗೊಂಬೆ ಪ್ರದರ್ಶನದಲ್ಲಿ ಭಗವಂತನ ಲೀಲೆಗಳೇನಿದೆ, ವಿಷ್ಣು ದಶಾವತಾರ ಇರ್ಬೋದು, ಅಷ್ಟಲಕ್ಷ್ಮೀ ಇರ್ಬೋದು, ಲಕ್ಷ್ಮೀನಾರಾಯಣ, ಶಿವ ಪಾರ್ವತಿ, ಹೀಗೆ ಏನೇನು ಅವತಾರ ಭಗವಂತನ ಅವತಾರ ಅದನ್ನೆಲ್ಲ ಗೊಂಬೆ ರೂಪದಲ್ಲಿ ಇಟ್ಟು ಈ ಒಂದು ನವರಾತ್ರಿಯ ಅರಮನೆಯ ಒಂದು ಸಂಪ್ರದಾಯ ಏನಿದೆ ಅದನ್ನು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಸಾವಿರಾರು ಜನ ಬರುತ್ತೆ ಪ್ರತಿದಿನವೂ. ಬಂದು ಈ ಗೊಂಬೆಗಳನ್ನ ನೋಡಿ ಕಣ್ ತುಂಬಿಕೊಂಡು ಅವ್ರು ಬಂದವ್ರಿಗೆಲ್ಲ ಒಂದು ತಿಂಡಿ ಕೊಡೋ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ನಾವು 15 ದಿನ ಗೊಂಬೆ ಕೂರಿಸ್ತೀವಿ. ನವರಾತ್ರಿ ಪ್ರಾರಂಭದಿಂದ ಪೌರ್ಣಿಮೆ ತನಕನೂ ಗೊಂಬೆ ಕೂರಿಸ್ತೀವಿ. 15 ದಿನ ಇರುತ್ತೆ.
ಈ ಗೊಂಬೆ ಕೂರಿಸ್ಬೇಕಂತ ಪ್ರೇರಣೆ ಹೆಂಗಾಯ್ತು ಸರ್ ತಮಗೆ?
ಪ್ರೇರಣೆಯಿಂದ ನಮ್ಮ ತಾಯಿಯವರು ಕೂರಿಸ್ತಾಯಿದ್ರು ಮುಂಚೆ. ನಾವೆಲ್ಲ ಚಿಕ್ಕ ಮಕ್ಕಳವಾಗ ನಮ್ಮ ತಾಯಿಯವರು ಮನೇಲಿ ಗೊಂಬೆ ಕೂರಿಸ್ತಾಯಿದ್ರು. ಅದನ್ನೇ ನಾವು ರೂಢಿ ಮಾಡಿಕೊಂಡು ಆವಾಗ ಸಣ್ಣ ಪ್ರಮಾಣದಲ್ಲಿ ಕೂರಿಸ್ತಾಯಿದ್ರು. ಈಗ ಅದನ್ನು ಹೆಚ್ಚಿಗೆ ಮಾಡ್ಕೊಂಡಿದ್ದೀವಿ.
ಸುಮಾರು ಎಷ್ಟು ಸಾವಿರ ಗೊಂಬೆಗಳಿರ್ಬೋದು ಸರ್?
ಇದೇ ಒಂದು 2,500ರಿಂದ 3,000 ಗೊಂಬೆಗಳಿದೆ.
ಏನು ಪ್ರತಿ ವರ್ಷ ಏನಾದ್ರು ಗೊಂಬೆಗಳು ಜಾಸ್ತಿ ಮಾಡ್ತಾ ಇರ್ತೀರಾ?
ಮಾಡ್ತಾ ಮಾಡ್ತಾ ಇರ್ತೀವಿ. ಪ್ರತಿ ವರ್ಷ ಎಲ್ಲೆಲ್ಲಿ ಸಿಗುತ್ತೆ, ನಾವು ಹೊರಗಡೆ ಹೋದಾಗ ನಮ್ಗೆ ಎಲ್ಲೆಲ್ಲಿ ಗೊಂಬೆಗಳು ಸಿಗುತ್ತೆ ಅದನ್ನೆಲ್ಲ ತೊಗೊಂಬಂದು ಅದನ್ನು ನಾವು ಒಂದೊಂದಾಗಿ ಅಲಂಕಾರಗಳನ್ನು ಮಾಡಿ, ಮತ್ತು ನಮ್ಮ ಮನೆಯವ್ರದ್ದು ಏನಪ್ಪ ಅಂದರೆ ಒಂದು ಒಳ್ಳೆಯ ಕಲೆ ಇದೆ ಅವ್ರದ್ದು. ಬರೀ ಫೇಸ್ ತೊಗೊಂಡು ಫೇಸ್ಗೆಲ್ಲ ಬಾಡಿಗಳನ್ನೆಲ್ಲ ಸೆಟ್ ಮಾಡಿ ಅದಕ್ಕೆ ಅಲಂಕಾರ ಮಾಡೋಂಥ ಒಂದು ಕಲೆ ಇದೆ. ಇಲ್ಲಿ ಸುಮಾರೊಂದು 50 ಭಾಗದ ಗೊಂಬೆಗಳೆಲ್ಲ ಕೈಯಿಂದ ಮಾಡಿರೋದೇನೆ.
ಅವರೇ ತಯಾರು ಮಾಡೋದಾ ಗೊಂಬೆ?
ಅವರೇ ತಯಾರು ಮಾಡೋದು, ಹ್ಯಾಂಡ್ ಮೇಡ್ ಎಲ್ಲನೂ, ಎಲ್ಲ ಹ್ಯಾಂಡ್ ಮೇಡು, ಎಲ್ಲ ಒಡವೆಗಳು, ಆ ಹೂಗಳು ಎಲ್ಲ ನಾವೇ ಮಾಡೋದು. ಈ ಗೊಂಬೆ ಹಾಕಿರೋ ಹೂಗಳೆಲ್ಲ ನಾವೇ ಮಾಡಿರೋದು.